Rashtrabhakta YouTube ಚಾನಲ್ಗೆ ಸ್ವಾಗತ. Rashtrabhakta ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಹೇಳಿ. ವಿಷ್ಣು ಸಹಸ್ರನಾಮ ಅರ್ಥವನ್ನು ತಿಳಿದು ಓದಿದರೆ ಪುಣ್ಯವು ಹೆಚ್ಚಾಗಿ ಲಭಿಸುತ್ತದೆ ಮತ್ತು ಓದಲು ಆನಂದಮಯವಾಗುತ್ತದೆ. ಸರಿಯಾದ ಜ್ಞಾನವಿದ್ದರೆ ಗೊಂದಲಗಳಿಗೆ ಅವಕಾಶವಿಲ್ಲ. ವಿಷ್ಣು ಸಹಸ್ರನಾಮದಲ್ಲಿ ಬರುವ ವಿಷ್ಣುವಿನ ಸಾವಿರ ಹೆಸರಿನ ಅರ್ಥ. ಇವತ್ತು ಅರವತ್ತ ಆರನೇ ಹೆಸರು ಪ್ರಾಣಃ, ಅರವತ್ತ ಏಳನೇ ಹೆಸರು ಜ್ಯೇಷ್ಠ, ಅರವತ್ತ ಎಂಟನೇ ಹೆಸರು ಶ್ರೇಷ್ಠ, ಅರವತ್ತೊಂಬತ್ತನೇ ಹೆಸರು ಪ್ರಜಾಪತಿ. ಈಶಾನಃ ಪ್ರಾಣದಃ ಪ್ರಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ಇಲ್ಲಿ ಅರವತ್ತಾರನೇ ಹೆಸರು ಪ್ರಾಣಃ. ಪ್ರ ಕೂಡಿಸು ಆ ಕೂಡಿಸು ಣ ಅಂದರೆ ಪ್ರಾಣ. ಪ್ರ ಎಂದರೆ ಪ್ರಕೃಷ್ಟವಾದ, ದುಃಖ ಸ್ಪರ್ಶವಿಲ್ಲದ, ನಿರ್ದಿಷ್ಟವಾದ. ಆ ಅಂದರೆ ಪರಿಪೂರ್ಣನಾದ, ಣ ಎಂದರೆ ಆನಂದಮಯನಾದ ಎಂದರ್ಥ. ಆದ್ದರಿಂದ ಭಗವಂತ ಪ್ರಾಣ. ಇನ್ನು ಆಣ ಅಂದರೆ ವಾಗ್ದೇವಿ. ಆದ್ದರಿಂದ ವಾಗ್ದೇವಿಯಲ್ಲಿ ನೆಲೆಸಿ ಎಲ್ಲ ವೇದವಾಣಿಗಳಲ್ಲಿ ಸನ್ನಿಹಿತನಾಗಿದ್ದು ಜಗತ್ತಿನ ಎಲ್ಲ ಚೇಷ್ಟೆಗಳನ್ನು ನಿಯಂತ್ರಿಸುವ ಭಗವಂತ ಪ್ರಾಣಃ ಎಂದು ಕರೆಸಲ್ಪಡಿಸಿಕೊಳ್ಳುತ್ತಾನೆ. ಜ್ಯೇಷ್ಠ, ಅರವತ್ತೇಳನೇ ಹೆಸರು ಜ್ಯೇಷ್ಠ. ಜ್ಯೇಷ್ಠ ಅಂದರೆ ಹಿರಿಯ, ಎಲ್ಲ ಪ್ರಾಣ ತತ್ವಗಳನ್ನು ಸೃಷ್ಟಿ ಮಾಡಿ ನಿಯಂತ್ರಿಸುವ ಭಗವಂತ ಜ್ಯೇಷ್ಠ. ಅರವತ್ತೆಂಟನೇ ಹೆಸರು ಶ್ರೇಷ್ಠ. ಶ್ರೇಷ್ಠತೆ ವಯಸ್ಸಿನಿಂದ ಬರುವುದಲ್ಲ. ಕೆಲವರು ಜ್ಞಾನದಲ್ಲಿ ಶ್ರೇಷ್ಠರು, ಕೆಲವರು ಹಣದಲ್ಲಿ ಶ್ರೇಷ್ಠರು, ಇನ್ನು ಕೆಲವರು ಬಲದಲ್ಲಿ ಶ್ರೇಷ್ಠರು. ಈ ರೀತಿ ಎಲ್ಲ ಭಗವಂತನ ವಿಶಿಷ್ಟವಾದ ತೇಜಸ್ಸಿನ ಸನ್ನಿಧಾನವಿದೆಯೋ ಅಲ್ಲಿ ಶ್ರೇಷ್ಠತೆ ಇರುತ್ತದೆ. ಇಂತಹ ಶ್ರೇಷ್ಠತೆಯನ್ನು ದಯಪಾಲಿಸುವ ತಂದೆ ಶ್ರೇಷ್ಠ ಎಂದು ಕರೆಯಲ್ಪಡುತ್ತಾನೆ. ಅರವತ್ತೊಂಬತ್ತನೇ ಹೆಸರು ಪ್ರಜಾಪತಿ. ಚತುರ್ಮುಖನಿಗೆ ಪ್ರಜಾಪತಿ ಎನ್ನುವ ಹೆಸರಿದೆ. ಅಂತಹ ಚತುರ್ಮುಖನೊಳಗಿದ್ದು ಸಮಸ್ತ ಜೀವಕೋಟಿಯ ಪಾಲನೆ ಮಾಡುವ ಭಗವಂತ ಪ್ರಜಾಪತಿ ಎಂದು ಕರೆಯಲ್ಪಡುತ್ತಾನೆ. ವಿಶೇಷ ಸೂಚನೆ: ಇಲ್ಲಿ ನಾನು ಮುದ್ರಿಸಿದ ಉಲ್ಲೇಖಿಸಿದ ವಿಷ್ಣು ಸಹಸ್ರನಾಮ ಅರ್ಥ ಸಹಿತ ಇದು ನನ್ನ ಅಭಿಪ್ರಾಯವಲ್ಲ. ಬನ್ನಂಜೆ ಗೋವಿಂದಾಚಾರ್ಯ, ಶತಾವಧಾನಿ ಆರ್ ಗಣೇಶ್, ವಿಷ್ಣು ಭಟ್ ಡೋಂಗ್ರೆ ಇಂತಹ ಅನೇಕ ವಿದ್ದ ವಿದ್ವಾಂಸರಿಗೆ ಸಲ್ಲುತ್ತದೆ. ನಾನು ಇದರ ಧ್ವನಿಯಷ್ಟೇ. ನಮಸ್ಕಾರ. ಕಿಶೋರ್ ಪಟ್ವರ್ಧನ್.